ನಿನ್ನೆ ಇಲ್ಲ ಮೊನ್ನೆ ಶನಿವಾರ ಇರ್ಬೋದು, ಶನಿವಾರ ನಗರಸಭೆ ವತಿಯಿಂದ ನಗರದಲ್ಲಿರ್ತಕ್ಕಂಥ ಹಿರಿಯರು ಮುಖಂಡರು ವಾಡಸಳ್ಳಿ ಕೆರೆಯ ನೀರನ್ನ ಕುಡಿಯಲಿಕ್ಕೆ ನಮಗೆ ತರಬೇಕು, ನಮಗೆ ಕೊಡಬೇಕು, ಏನು ಸಮಸ್ಯೆ ಆಗಿದೆ ಅಂತೇಳಿ ಚರ್ಚೆ ಮಾಡೋಣ ಅಂತ ಹೇಳ್ಬಿಟ್ಟು ಹಲವಾರು ಮುಖಂಡರು ಒಂದು ಜಾಥಾ ಮಾಡಿ ಗಾಂಧಿ ಸರ್ಕಲಲ್ಲಿ ಚರ್ಚೆ ಮಾಡ್ತಾರೆ. ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ನಗರದವರು ಬೇರೆ ಅಲ್ಲ, ಹೋಬಳಿಯವರು ಹಳ್ಳಿಯವರು ಬೇರೆ ಅಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಮುಖಂಡರು ಸ್ವಲ್ಪ ಸವಿಸ್ತಾರವಾಗಿ ಮಾತಾಡಿದ್ದಾರೆ. ಆದ್ರೆ ಒಬ್ಬೇ ಒಬ್ಬ ವ್ಯಕ್ತಿ, ನಾಮನಿರ್ದೇಶ ನಗರಸಭೆ ನಾಮನಿರ್ದೇಶನ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು ವ್ಯಕ್ತಿಗತವಾಗಿ ಹಲವಾರು ಮಾತುಗಳು ಮಾತಾಡಿದ್ದಾರೆ. ಅದನ್ನೆಲ್ಲ ತಾವೆಲ್ಲ ಮಾಧ್ಯಮದಲ್ಲಿ ನೋಡಿದ್ದೀರ. ಸೊ ನಮ್ಮ ಒಂದು ಪ್ರಶ್ನೆ ಏನಂದ್ರೆ, ಆ ಒಬ್ಬ ವ್ಯಕ್ತಿ ಎಲ್ಲಿಂದ ಬಂದ್ರು, ಅವ್ರು ಮೊದಲು ಎಲ್ಲಿದ್ರು, ಏನ್ ಮಾಡ್ತಾ ಇದ್ರು, ಯಾವ ಕೆಲಸ ಮಾಡ್ತಾ ಇದ್ರು, ಹೀಗೆ ಎಲ್ಲಿ ಬಂದಿದ್ದಾರೆ ಅವರು? ಇವತ್ತು ಅಲ್ಲಿ ಹೋರಾಟ ಮಾಡ್ತಕ್ಕಂಥವ್ರು ರೈತರೇ ಅಲ್ಲ ಅಂತ ಹೇಳ್ತಾರಲ್ಲ, ಯಾರೋ ದುಡ್ಡು ಕೊಟ್ಟು ಮಾಡಿಸ್ತಾ ಇದೀರ ಅಂತಾರಲ್ಲ, ಅವ್ರಿಗೆ ಏನಾನ ಗೊತ್ತಿದೆಯಾ ವಿಷಯ? ಇಲ್ಲ ರೈತರಿಗೆ ಏನಾನ ಒಂದು ಡ್ರೆಸ್ ಕೊಟ್ಟಿದ್ದೀರಾ? ಇಲ್ಲ ಅವ್ರಿಗೆ ಒಂದು ಐಡೆಂಟಿ ಕಾರ್ಡ್ ಕೊಟ್ಟಿದ್ದೀರಾ? ತಾವ್ ಯಾತ ಯಾಕೆ ಈ ತರ ರೈತರನ್ನ ನೀವು ದೂಷಣೆ ಮಾಡಿದ್ರಿ? ಇವತ್ತು ಅವರ ಮಾತಾಡ್ತಕ್ಕಂಥ ಮಾತುಗಳು ಏನಿದೆಯೋ ಅದು, ನಾವು ಶಾಂತಿಯುತವಾದ ಹೋರಾಟ ಮಾಡ್ತಾ ಇದ್ದೀವಿ. ನಾವು ಮೊದಲೇ ಹೇಳಿದ್ದೀವಿ, ಯಾವುದೇ ಒಂದು ವ್ಯಕ್ತಿಗತವಾಗಿ ನಾವು ದೂಷಣೆ ಮಾಡಲ್ಲ, ಒಂದು ಪಾರ್ಟಿ ಬಗ್ಗೆ ದೂಷಣೆ ಮಾಡಲ್ಲ. ನಾವು ಪಕ್ಷಾತೀತವಾಗಿ ಎಲ್ಲಾ ಪಕ್ಷದ ಜನರನ್ನ ಸೇರ್ಕೊಂಡು ನಾವು ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಆತ ಯಾರೋ ಹೇಳ್ತಾರೆ ಏಕಾಏಕಿ ಬಂದ್ಬಿಟ್ಟು ದುಡ್ಡು ತಗೊಂಡ್ ಮಾಡಿದಾರಂತ. ಆತನ ಅವ್ರು ಅವ್ರಿಗೊಂದು ಯೋಗ ಶೋಭೆ ಆದ್ರೂ ತರುತ್ತಾ ಮಾತುಗಳಿಗೆ? ನೋಡಿ, ಇಲ್ಲಿವರೆಗೂ ನಮ್ಮ ಹೋರಾಟ ಒಂದು ಶಾಂತಿಯುತವಾಗಿ ನಡೀತಿತ್ತು. ಈ ಒಂದು ಹೇಳಿಕೆಗಳು ಈ ತರ ಒಂದು ಬಂದ್ರೆ ಮುಂದಿನ ದಿನಗಳಲ್ಲಿ ತುಂಬಾ ತುಂಬಾ ಅಂದ್ರೆ ತುಂಬಾ ಉಗ್ರ ರೂಪಕ್ಕೆ ತ- ಹೋಗುತ್ತೆ. ಇದು ಈ ಹೋರಾಟ ನಿಲ್ಲುವಂತದ್ದೇ ಇಲ್ಲ.
ನಮ್ಮ ಹಿರಿಯರು, ನಮ್ಮ ಏನು ಎಲ್ಲಾ ಕಡೆ ಸುತ್ಕೊಂಡ್ ಬಂದಿರುವಂತ ನಾಮನಿರ್ದೇಶಿತ ಸದಸ್ಯರಾದಂತ ಚಂದ್ರಮೋಹನ್ ಅಣ್ಣವ್ರು ಭಾರಿ ಅದ್ಭುತವಾಗಿ ಮಾತಾಡವ್ರೆ. ಏನು ವಿದುರಾಶ್ವತ್ಥದಲ್ಲಿ ಪ್ರಮಾಣ ಮಾಡ್ತೀನಿ ಅಂತ ಹೇಳವ್ರೆ, ಭಾರಿ ಸಂತೋಷ ನನಗೆ. ಅವ್ರು ಯಾವುದೇ ಅಡಕು ತೊಡಕುಗಳು ಇಲ್ದಿರಾ ಕರೆಕ್ಟ್ ಆಗಿ ಇಲ್ಲಿವರೆಗೂ ರಾಜಕೀಯ ಮಾಡ್ಕೊಂಡ್ ಬಂದಿದ್ದೀರಾ ಅಂತ ವಿದುರಾಶ್ವತ್ಥದಲ್ಲಿ ಅಶ್ವತ್ಥ ನಾರಾಯಣ ಸ್ವಾಮಿ ಇದ್ರ ಮೇಲೆ ಪ್ರಮಾಣ ಮಾಡ್ಲಿ. ನಾನೂ ಬರ್ತೀನಿ ಸರ್ ಮಾಡಕ್ಕೆ, ಹಂಡ್ರೆಡ್ ಪರ್ಸೆಂಟ್ ಬರ್ತೀನಿ ನಾನು. ಯಾರ ಹತ್ರ ಒಂದ್ ರೂಪಾಯಿ ಮುಡ್ದಿರಾ, ಇವತ್ತು ರೈತರಿಗೋಸ್ಕರ ನಮಗೋಸ್ಕರ ನಾವು ಹೋರಾಟ ಮಾಡ್ತಾ ಇರೋದು ಪ್ರಮಾಣ ಮಾಡಕ್ಕೆ ನಾವು ರೆಡಿ ಇದೀವಿ ಸರ್. ಯಾರ ಹತ್ರ ಒಂದ್ ರೂಪಾಯಿ ಮುಡ್ದಿಲ್ಲ. ಏನೋ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ ಹೂವು ಹೂವ ಮಾರೋರ ಹತ್ರ ಅವ್ರ ಹತ್ರ ಕಷ್ಟಗಳು ಹೇಳ್ಕೊಂಡು ಏನೋ ಆಟೋಗಳಿಗೆ ಅದಕ್ಕೆ ಇದಕ್ಕೆ ಕಿಸ್ಕೊಂಡ್ ಮಾಡ್ತಾ ಇರೋದು ಸರ್. ಯಾವುದೇ ನಾಯಕರ ಹತ್ರ ಇನ್ನೊಬ್ರ ಹತ್ರ ನಾವು ಒಂದು ರೂಪಾಯಿ ಮುಟ್ಟಿರೋದು ನೀವು ನೋಡ್ಸಿದ್ರೆ, ನಮ್ಮ ರೈತ ಸಂಘದ ಅಧ್ಯಕ್ಷರು ಇಲ್ಲೇ ಇದಾರೆ ಪಕ್ಕದಲ್ಲಿ, ಅವ್ರಾಗ್ಲೇ ಒಂದ್ ಮಾತು ಕೊಟ್ಟವ್ರಲ್ಲ, ಅದೇ ಮಾತು ಪ್ರಕಾರ ನಾವು ನಡ್ಕೊಳಕ್ ರೆಡಿ ಇದೀವಿ. ಮಾನ್ಯ ನಾಮನಿರ್ದೇಶನ ಸದಸ್ಯರಾದಂತ ಚಂದ್ರಮೋಹನ್ ಅಣ್ಣ ಅವರೇ, ದಯವಿಟ್ಟು ರೈತರ ಬಗ್ಗೆ ಇಷ್ಟ ಹಗುರವಾಗಿ ಮಾತಾಡೋದು ನಿಮಗೂ ಒಳ್ಳೇದಲ್ಲ, ನಮಗೂ ಒಳ್ಳೇದಲ್ಲ. ರೈತರು ಈ ದೇಶದ ಬೆನ್ನೆಲುಬು ಸರ್. ಯಾಕೆ ಅವ್ರ ಮರ್ಯಾದೆ ತೆಗಿಯಕ್ ನೀವು ಹೊರಟಿದ್ದೀರಾ? ಯಾಕೆ ರೈತರ ಮರ್ಯಾದೆ ತೆಗಿಯಕ್ ನೀವು ಹೊರಟಿದ್ದೀರಾ? ನೀರ್ ಬೇಕಾ ನೀರ್ ಕೇಳಿ ಸರ್.
ವಾಟದ ಹೊಸಹಳ್ಳಿ ನೀರು ನಗರಕ್ಕೆ ಬಿಡೋದಿಲ್ಲ, ವಾಟದ ಹೊಸಹಳ್ಳಿ ಕೆರೆ ಅಚ್ಚುಕಟ್ಟುದಾರರ ಆಗ್ರಹ. ನಗರಸಭಾ ನಾಮನಿರ್ದೇಶಿತ ಸದಸ್ಯ ಚಂದ್ರಮೋಹನ್ ಕ್ಷಮೆಯಾಚನೆಗೆ ರೈತರ ಆಗ್ರಹ. ಗೌರಿಬಿದನೂರು ತಾಲೂಕಿನ ನಗರಗೆರೆ ಹೋಬಳಿಯ ವಾಟದ ಹೊಸಹಳ್ಳಿಯ ಅಮಾನಿ ಬೈರಸಾಗರ ಕೆರೆ ನೀರನ್ನ ಗೌರಿಬಿದನೂರು ನಗರಕ್ಕೆ ಹರಿಸುವ ವಿಚಾರವಾಗಿ ಮೇ ಮೂರರಂದು ನಗರದಲ್ಲಿ ನಾಗರಿಕ ಹಿತ ರಕ್ಷಣಾ ವೇದಿಕೆ ವತಿಯಿಂದ ಹಮ್ಮಿಕೊಂಡಿದ್ದ ಜಾಥಾ ಕಾರ್ಯಕ್ರಮದಲ್ಲಿ ನಗರಸಭಾ ನಾಮನಿರ್ದೇಶನ ಸದಸ್ಯ ಡಿಜೆ ಚಂದ್ರಮೋಹನ್ ನೀಡಿರುವ ಹೇಳಿಕೆ ಖಂಡನೀಯವಾದದ್ದು. ಅವರು ಕೂಡಲೇ ರೈತರಲ್ಲಿ ಕ್ಷಮೆ ಯಾಚಿಸಬೇಕು ಅಂತ ವಾಟದ ಹೊಸಹಳ್ಳಿ ಕೆರೆ ಅಚ್ಚುಕಟ್ಟುದಾರರ ಸಂಘವು ಆಗ್ರಹಿಸಿತು. ನಗರದ ಸುಮಂಗಲಿ ಕಲ್ಯಾಣ ಮಂಟಪದಲ್ಲಿ ವಾಟದ ಹೊಸಹಳ್ಳಿ ಕೆರೆ ಅಚ್ಚುಕಟ್ಟುದಾರರ ಸಂಘದವರು ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ರೈತ ಸಂಘದ ಅಧ್ಯಕ್ಷ ಮಾಳಪ್ಪ ಮಾತನಾಡಿ, ನಗರಸಭೆ ನಾಮನಿರ್ದೇಶನ ಸದಸ್ಯ ಕೆರೆ ನೀರಿನ ವಿಚಾರವಾಗಿ ಪ್ರತಿಭಟಿಸುತ್ತಿರುವುದು ರಾಜಕೀಯ ಪ್ರೇರಿತವಾಗಿದೆ. ಪ್ರಗತಿಪರ ರೈತರಾಗಲಿ ಕ್ರಿಯಾಶೀಲ ರೈತರುಗಳು ಇಲ್ಲ ಅಂತ ಹೇಳುವ ಮೂಲಕ ರೈತರಿಗೆ ಅಪಮಾನ ಮಾಡಿದ್ದಾರೆ. ಈ ಕೂಡಲೇ ಅವರು ವಾಟದ ಹೊಸಹಳ್ಳಿ ರೈತರಲ್ಲಿ ಕ್ಷಮೆ ಯಾಚಿಸಬೇಕು ಅಂತ ಆಗ್ರಹಿಸಿದ್ರು.
ನಾವು ಅಷ್ಟಕ್ಕೆ ಸುಮ್ಮನೆ ಆಗಿದ್ವಿ. ಇವರು ಮೊನ್ನೆ ಏಕಾಏಕಿ ಏನ್ ಹೇಳಿದ್ರು, ನಮ್ಮ ಶಾಸಕರಿಗೆ ಅವಮಾನ ಮಾಡಿದ್ದಾರೆ, ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟ್ ಬಂದ್ಬಿಟ್ಟು ಅಲ್ಲಿ ಸೇರಿರ್ತಕ್ಕಂಥವ್ರು ರೈತರೇ ಅಲ್ಲ, ಪ್ರಗತಿಪರ ರೈತರೇ ಅಲ್ಲ, ಕೇವಲ ದುಡ್ಡುಗೋಸ್ಕರ ಯಾರೋ ಕಾಣದ ಕೈಗಳು ಹಣ ಕೊಟ್ಟು ಇವ್ರ ಹತ್ರ ಹೋರಾಟ ಮಾಡಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ತಮಗೆಲ್ಲ ಗೊತ್ತೇ ಇದೆ ನಾವ್ ಎಷ್ಟು ಹೋರಾಟ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ಅಲ್ಲಿ ಇನ್ನ ಒಂದು ಹಲವಾರು ಮುಖಂಡರು ಮಾತಾಡಿದ್ದಾರೆ, ಸೌಜನ್ಯವಾಗಿ ಮಾತಾಡಿದ್ದಾರೆ. ಅವರು ಚರ್ಚೆ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ರೈತರಿಗೆ ಅನ್ಯಾಯ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವು ಅದನ್ನ ಒಪ್ಕೊಂತ ಇದೀವಿ. ಚರ್ಚೆಗೆ ಬಂದ ಯಾಕಂದ್ರೆ ನಾವು ಮೊದಲೇ ಹೇಳಿದ್ವಿ, ನಗರದವರಾಗ್ಲಿ ಹಳ್ಳಿಯವರಾಗ್ಲಿ ಪ್ರತಿಯೊಬ್ಬರು ಅಣ್ಣ ತಮ್ಮಂದಿರಿದ್ದಂಗಲೇ ಇದೀವಿ ನಾವು. ತಾವು ಯಾಕೆ ಇವತ್ತು ನೀವು ಆತರ ಮಾತಾಡಿದ್ರಿ, ಜನಗಳನ್ನ ರುಚಿಗೇಳ್ಸೋ ಮಾತನ್ನ ನೀವು ಹೇಳಿಕೆಯನ್ನ ಕೊಟ್ಟಿದ್ದೀರ ಅಂತ ಹೇಳ್ಬಿಟ್ಟು ನಮ್ಮ ಭಾವನೆ. ಸೊ ಅದರಿಂದ ಅವರು ಬಹಿರಂಗ ಕ್ಷಮಾಪಣೆ ಕೇಳ್ಬೇಕು ನಮ್ಮ ಹತ್ರ. ಇಲ್ಲವಾದಲ್ಲಿ ಮುಂದೆ ಉಗ್ರವಾದಂತ ಹೋರಾಟನ ನಾವು ಮಾಡ್ಲಿಕ್ಕೆ ತಯಾರಿ ಮಾಡ್ಕೊಂಡಿದ್ದೀವಿ.
ಡಾಕ್ಟರ್ ಪರಮಶಿವಯ್ಯ ವರದಿಯ ಪ್ರಕಾರ ಎತ್ತಿನಹೊಳೆ ನೀರು ಜಿಲ್ಲೆಗೆ ಹರಿಯೋದಿಲ್ಲ ಅಂತ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ನಗರದ ಸಮೀಪದಲ್ಲಿರುವ ಕೆರೆಗಳನ್ನು ಅಭಿವೃದ್ಧಿಪಡಿಸಿ ನಗರಕ್ಕೆ ನೀರು ಹರಿಸಿಕೊಳ್ಳಲಿ, ನಮ್ದೇನು ತಕರಾರಿಲ್ಲ ಅಂತ ಹೇಳಿದ್ರು.
ಗೊತ್ತಿದ್ರೆ ಅವ್ರು ಚರ್ಚೆಗೆ ಬರಲಿ, ಆ ಹೋರಾಟದ ವಿಷಯಕ್ಕೆ ಮಾತ್ರ ನಾವು ಮಾತಾಡ್ತೀವಿ ಅಷ್ಟೇ. ಏನೋ ಅವ್ರು ಹೇಳಿದಾರಲ್ಲ, ಕಾಣದ ಕೈಗಳು ರಾಜಕೀಯ ಚಿತಾವಣೆ ಮಾಡ್ತಾ ಇದಾರೆ ಅಂತಲ್ಲ, ನೇರವಾಗಿ ಹೇಳಿ ಯಾರು ಮಾಡ್ತಾ ಇದ್ದಾರೆ ರಾಜಕೀಯ ಚಿತಾವಣೆ, ಯಾರು ಹಣ ಕೊಟ್ಟು ಹೋರಾಟ ಮಾಡಿಸ್ತಾ ಇದ್ದಾರೆ, ಅದು ನಿಮ್ಮ ಪ್ರತಿಯೊಂದು ಈಗ ದಾಖಲೆ ಇಲ್ಲದೆ ಇದ್ದು ಬೇರೆ ಏನು ಮಾತಾಡಕ್ಕಾಗಲ್ಲ ಸರ್. ದಾಖಲೆ ಇರ್ಬೇಕಲ್ಲ ಅವ್ರ ಹತ್ರ, ದಾಖಲೆ ಇದ್ರೆ ದಾಖಲೆ ಸಮೇತ ಬರ್ಲಿ. ಅದು ಯಾರ್ಯಾರು ಹಣ ಕೊಟ್ಟಿದಾರೋ, ಯಾರಿಗ ಹಣ ಕೊಡಿಸಿದಾರೋ, ಯಾರು ಹೋರಾಟದನ್ನು ಹುರಿದುಂಬಿಸಿದಾರೋ ಅದೆಲ್ಲ ಅವರೇ ಮಾಡ್ಕೋಬಹುದು. ಈಗ ಹೇಳ್ತಾರೆ ನೀರಾವರಿ ತಜ್ಞರು ಹೇಳಿದ್ದಾರೆ ಅಂತೇಳಿ. ಸರ್, ಕಳೆದ ಮೂವತ್ತು ವರ್ಷಗಳಿಂದೇನೆ ಡಾಕ್ಟರ್ ಪರಮಶಿವಯ್ಯ ವರದಿ ಪ್ರಕಾರ ಎತ್ತಿನಹೊಳೆ ನೀರು ಯಾವುದೇ ಕಾರಣಕ್ಕೂ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಮತ್ತು ಕೋಲಾರ ಜಿಲ್ಲೆಗೆ ಬರಲ್ಲ ಅಂತ ಹೇಳ್ಬಿಟ್ಟು ಅವತ್ತೇ ಪರಮಶಿವಯ್ಯ ಅವರು ವರದಿ ಕೊಟ್ಟಿದ್ದಾರೆ. ನೀವು ಯಾವ ಕಾರಣದಿಂದ ಇವತ್ತು ಇಷ್ಟೊಂದು ದುಂದುವೆಚ್ಚ ಮಾಡ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ನಾವು ಕೂಡ ಸರ್ಕಾರಕ್ಕೆ ಕೇಳ್ತೀವಿ ನಾಳೆ ದಿವಸ. ಇವ್ರೇನ್ ಹೇಳ್ತಾರೆ, ವಾಟ್ಸಳ್ಳಿಗೆ ಎತ್ತಿನಹೊಳೆ ಕೆರೆ ನೀರನ್ನ ಹರಿಸ್ತೀವಿ, ಹರಿಸಿದ ಮೇಲೆ ನಾವು ನೀರು ತಗೊಂಡು ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ಆಲ್ರೆಡಿ ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿ ಎತ್ತಿನಹೊಳೆ ಪೈಪ್ ಲೈನ್ ಕಂಪ್ಲೀಟ್ ಆಗಿಬಿಟ್ಟು ಎರಡು ವರ್ಷ ಪೂರೈಸಿದೆ. ಅದೆಲ್ಲ ತಮಗ್ ಕೂಡ ಮಾಹಿತಿ ಇದೆ. ಇವಾಗ ಯಾವ ಒಂದು ಆಧಾರದ ಮೇಲೆ ನೀವು ಪೈಪ್ ಲೈನ್ ಹಾಕ್ತೀರಾ?
ಅದಕ್ಕೆ ಸಂಬಂಧ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಯವರು ಒಂದು ಮಾತು ಹೇಳಿದ್ದಾರೆ. ಹೊಸದಾಗಿ ಕಳೆದ ವಿಧಾನಸಭೆ ಚ- ಸಭೆಯಲ್ಲಿ ಇಲ್ಲಿ ಸೇ ಇಲ್ಲಿರ್ತಕ್ಕಂಥ ಗೌರಿಬಿದನೂರು ಕ್ಷೇತ್ರದ ಶಾಸಕರು ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಇನ್ನು ನಾಲ್ಕು ತಿಂಗಳ ಹಿಂದೆ ನಮಗೆ ಕುಡಿಯೋ ನೀರಿಗೆ ತೊಂದರೆ ಆಗ್ತಾ ಇದೆ ಗೌರಿಬಿದನೂರು ನಗರಕ್ಕೆ, ಎತ್ತಿನಹೊಳೆ ನೀರಲ್ಲಿ ನಮಗೆ ಕುಡಿಲಿಕ್ಕೆ ನೀರನ್ನ ಕೊಡಿ ಅಂತ ಹೇಳ್ಬಿಟ್ಟು ಒಂದು ಪ್ರಸ್ತಾವನೆ ಕೊಟ್ಟಿದ್ದಾರೆ. ಅದು ಇನ್ನೂ ಚರ್ಚೆ ಆಗ್ಬೇಕಾಗತ್ತೆ. ಸಂಬಂಧಪಟ್ಟ ಇಲಾಖೆ ಬರುತ್ತೆ, ಸಂಬಂಧಪಟ್ಟ ಮಂತ್ರಿ ಬರ್ತಾರೆ, ಅದೆಲ್ಲ ಕೂತ್ಕೊಂಡು ಚರ್ಚೆ ಆದ್ಮೇಲೆ ಅದು ಬರುತ್ತೆ. ಅದು ಒಂದು ನಮಗೆ ಗೊತ್ತಿದೆ ವಿಷಯ. ಬಟ್ ಇವರು ಏಕಾಏಕಿ ನೀರ್ ನೀರ್ ಬಿಡ್ತಿದೀವಿ ಅಂತಿದಾರಲ್ಲ, ನೀರ್ ಬಿಡದೇನೆ ಇವತ್ತು ಪೈಪ್ ಲೈನ್ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾವು ಅದಕ್ಕೆ ಒಪ್ಪಲ್ಲ.
ರೈತ ಮುಖಂಡ ಹರ್ಷವರ್ಧನ ರೆಡ್ಡಿ ಮಾತನಾಡಿ, ನಮ್ಮ ಗ್ರಾಮದ ನೀರು ನಮ್ಮ ರೈತರ ಜೀವನಾಡಿಯಾಗಿದೆ. ಇದನ್ನ ಉಳಿಸಿಕೊಳ್ಳುವ ಸಲುವಾಗಿ ಪಕ್ಷಾತೀತವಾಗಿ ಹೋರಾಟವನ್ನು ಮಾಡ್ತಿದ್ದೇವೆ ಹೊರತು ಯಾವುದೇ ರಾಜಕೀಯ ಪ್ರೇರಿತವಾಗಿಲ್ಲ ಅಂತ ಸ್ಪಷ್ಟಪಡಿಸಿದ ಅವರು, ಈ ಹೋರಾಟಕ್ಕೆ ಶಾಸಕರು ಸೇರಿದಂತೆ ಕೆಲವರು ರಾಜಕೀಯ ಬಣ್ಣ ಕಟ್ಟುವ ಕೆಲಸಕ್ಕೆ ಕೈ ಹಾಕ್ತಿರೋದು ಸರಿಯಲ್ಲ. ನಮ್ಮ ಗ್ರಾಮದ ನೀರು ನಮ್ಮ ಹಕ್ಕು ಅಂತ ಪ್ರತಿಪಾದಿಸುತ್ತಿದ್ದೇವೆ ಹೊರತು ಯಾವುದೇ ರಾಜಕೀಯ ಉದ್ದೇಶದಿಂದಲ್ಲ ಅಂತ ಪುನರುಚ್ಚರಿಸಿದ್ರು.
ಟಿ ಎಂ ಸಿ ನೀರು ಏನು ಎತ್ತಿನ ಹೊಳೆ ಎಲ್ಲ ಹರಿದ್ರೆ ಟೋಟಲ್ ಡಿಸ್ಟಿಕ್ ಎಲ್ಲ ಈ ಒಂದು ಭಾಗದಲ್ಲಿರುವಂತ ಕೆರೆಗಳ ನಾವು ಕಾಲುವೆಗಳನ್ನ ಕೆರೆಗಳನ್ನ ಶುಚಿಯಾಗಿ ಇಟ್ಕೊಂಡು ಕ್ಲೀನ್ ಮಾಡ್ಕೊಂಡ್ರೆ ಮೂರಿಂದ ನಾಲ್ಕು ಟಿ ಎಂ ಸಿ ನೀರು ಇಲ್ಲೇ ಹರಿಯುತ್ತೆ, ಇಲ್ಲೇ ಶೇಖರಣೆ ಆಗುತ್ತೆ ಅಂತ ತುಂಬಾ ತಜ್ಞರು ಹೇಳ್ತಿದ್ದಾರೆ. ಅದನ್ನ ಅವ್ರು ಮನದಟ್ಟಲ್ಲಿ ಮಾಡ್ಕೋಬೇಕು. ದಯವಿಟ್ಟು ಇದೊಂದು ವಿಚಾರ ನೋಡಿ, ನಮ್ಗೆ ನಾವ್ ಇಲ್ಲೇ ಹುಟ್ಟಿದೀವಿ, ಇಲ್ಲೇ ಬೆಳೆದಿದೀವಿ, ಇಲ್ಲೇ ಓದಿದೀವಿ, ನಾವು ಸತ್ರು ಕೂಡ ನಮ್ಮನ್ನ ಇಲ್ಲೇ ಓಡೋದು, ನಾವು ಬೇರೆ ಇಂದ ಇಲ್ಲ. ದಯವಿಟ್ಟು ನಮ್ಮನ್ನ ಶತ್ರುಗಳ ತರ ಬಿಂಬಿಸ್ಬಿಟ್ಟು ಅವನ ರಾಜಕೀಯ ಬೇಳೆ ಬಯಸ್ಕೋಬೇಕಂತ ನಮ್ಗೊಂದು ರಾಜಕೀಯ ಬಣ್ಣ ಕಟ್ಟಿದ್ರೆ ಈ ಒಂದು ಹೋರಾಟ ನಿಲ್ಲಲ್ಲ. ನೀವು ನಮ್ಮ ಮೇಲೆ ಒಂದು ಊಹಾಪೋಹಗಳ ಮೇಲೆ ಒಂದು ನಮ್ಮ ಮಾನಸಿಕಕ್ಕೆ ಕುಗ್ಗೋಕೆ ನಮ್ಮನ್ನ ಏನಾದ್ರೂ ಇದ್ ಮಾಡ್ಬೋದು, ಕುಗ್ಗೋ ಅಂತ ಪ್ರಶ್ನೆನೇ ಇಲ್ಲ. ಮುಂದೆ ಬಂದ ಮೇಲೆ ಅದು ಎಲ್ಲಿಗಾದ್ರೂ ಹೋಗ್ಬೋದು, ಯಾವುದೇ ಹೋರಾಟ ಹೋಗ್ಬೋದು, ಇದನ್ನಂತೂ ಬಿಡಲ್ಲ. ದಯವಿಟ್ಟು ನಮ್ಮ ನಗರ ಪ್ರದೇಶದ ಜನರಿಗೆ ಸ್ವಲ್ಪ ಮನದಟ್ಟು ಮಾಡ್ಕೊಳ್ಳಿ. ಈ ಒಂದು ಎತ್ತಿನ ಹೊಳೆ ಯೋಜನೆ ಅನ್ನೋದು ಊಹಾಪೋಹ, ಇದು ಕೇವಲ ಈಗ ನಮ್ಗೊಂದು ಅನುಮಾನ ಕೂಡ ಬರ್ತಿದೆ. ಈಗ ಇನ್ನೇನು ಮುಂದೆ ನಾಲ್ಕೈದು ತಿಂಗಳಲ್ಲಿ ಇದೊಂದು ಚುನಾವಣೆ ಬರ್ತಿದೆ, ನಗರಸಭೆ ಚುನಾವಣೆ. ಇದೊಂದು ಕಣ್ಣಿಗೆ ಮಣ್ಣೆರಚಿಬಿಟ್ಟು ಮತಗಳ ಪಡೆಯಕ್ಕೆ ಮಾಡ್ತಿರುವಂತ ಗಿಮಿಕ್ ಅಷ್ಟೇ ಇದು. ಇಲ್ಲಿ ಯಾವ್ದೋ ಒಂದು ರಾಜಕೀಯ ವ್ಯಕ್ತಿಗಳ ಹೆಸರು ಹೇಳೋದು, ಕಾಣದ ಕೈಗಳನ್ನೋದು. ಸರ್, ಇಲ್ಲಿವರೆಗೂ ನಮ್ಮ ರೈತರು ಯಾರ ಹತ್ರನೂ ಭಿಕ್ಷೆ ಬೇಡ ಪರಿಸ್ಥಿತಿಗೆ ಬಂದಿಲ್ಲ. ನಮ್ಮ ಹೋರಾಟ ಮಾಡಕ್ಕೆ, ನಾವು ಹೋರಾಟ ಮಾಡಕ್ಕೆ ಅಲ್ಲಿ ನಮ್ಮ ಪ್ರದೇಶದಲ್ಲಿ ನಮ್ಮ ಜಾಗದಲ್ಲಿ ಪ್ರತಿಯೊಂದು ಅಂಗಡಿ ಹತ್ರನು, ಹೂ ಮಾರೋರ್ ಹತ್ರ, ಊರ್ ಬೆಳೆಯೋರ್ ಹತ್ರನು ನಾವು ಚಂದ ಇಟ್ಬಿಟ್ಟು ನಾವು ಪ್ರತಿಭಟನೆ ಮಾಡ್ತಿರೋದು. ಸ್ವಾಮಿ, ನಮ್ಗೆ ಇವತ್ತು ಪರಿಸ್ಥಿತಿ ಬಂದಿದೆ, ನಾಳೆ ದಿವಸ ನಮ್ಗೆ ಇರಲ್ಲ, ಇದು ಏನು ನಮ್ಮ ಪರಿಸ್ಥಿತಿ ಅಂತ ಎಲ್ಲರ ಹತ್ರ ಕೈ ಅಂಗ್ಲಾಚಿ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಆತ ಯಾರೋ ಹೇಳ್ತಾರೆ ಏಕಾಏಕಿ ಬಂದ್ಬಿಟ್ಟು ದುಡ್ಡು ತಗೊಂಡ್ ಮಾಡಿದಾರಂತ, ಆತನ ಅವ್ರು ಅವ್ರಿಗೊಂದು ಯೋಗ ಶೋಭೆ ಆದ್ರೂ ತರುತ್ತಾ ಮಾತುಗಳಿಗೆ? ನೋಡಿ, ಇಲ್ಲಿವರೆಗೂ ನಮ್ಮ ಹೋರಾಟ ಒಂದು ಶಾಂತಿಯುತವಾಗಿ ನಡೀತಿತ್ತು. ಈ ಒಂದು ಹೇಳಿಕೆಗಳು ಈ ತರ ಒಂದು ಬಂದ್ರೆ ಮುಂದಿನ ದಿನಗಳಲ್ಲಿ ತುಂಬಾ ತುಂಬಾ ಅಂದ್ರೆ ತುಂಬಾ ಉಗ್ರ ರೂಪಕ್ಕೆ ಹೋಗುತ್ತೆ. ಇದು ಹೋರಾಟ ನಿಲ್ಲುವಂತದೇ ಇಲ್ಲ. ದಯವಿಟ್ಟು ನಗರ ಪ್ರದೇಶಕ್ಕೆ ನೀರೇ ಕೊಡ್ಬೇಕಂದ್ರೆ ತುಂಬಾ ಯೋಜನೆ ಇದೆ. ಯಾವ ತರ ಏನು ಸಿಂಪಲ್ ಅವ್ರು ಏನೋ ಒಂದು ಪಾಂಪ್ಲೆಟ್ ಹೊಡ್ಸಿದ್ರು, ಇಷ್ಟು ಲೀಟರ್ ಕುಡಿಯೋಕ್ಕಾಗುತ್ತೆ ಅಂತ. ಕುಡಿಯೋ ನೀರಿಗಾಗ್ಲಿ ಇನ್ನೊಂದಕ್ಕಾಗ್ಲಿ ನಗರ ಪ್ರದೇಶದಲ್ಲಿ ಸದ್ಯದ ಪರಿಸ್ಥಿತಿಗೆ ಯಾವುದೇ ತೊಂದರೆ ಇಲ್ಲ. ಈಗ ನಮ್ಮ ಪ್ರದೇಶದಲ್ಲಿ ಕಳೆದ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಅಲ್ಲಿ ಅಷ್ಟೊಂದು ದೊಡ್ಡ ಕೆರೆ ಹಿಂಗ್ ಹೋದಾಗ ನಮ್ಗೆ ಕುಡಿಯಕ್ಕೆ ನೀರ್ ಇರ್ಲಿಲ್ಲ. ಅವಾಗ ಯಾರಿದ್ರು, ಯಾರ್ ಮಾಡಿದ್ರು?
ಅವಾಗ ನಾವು ಬರ್ಸ್ಕೊಂಡಿದೀವಿ, ನಮ್ಮ ಪರಿಸ್ಥಿತಿ ಅವಾಗ ಗೊತ್ತಿತ್ತು ತುಂಬಾ ಜನಕ್ಕೆ ಏನು ಹೆಂಗೆ ಅಂತ. ದಯವಿಟ್ಟು ಇಲ್ಲಿ ನಮ್ಮ ಇಲ್ಲಿ ನಮ್ಮ ಒಂದು ರೈತರನ್ನಾಗ್ಲಿ ಇಲ್ಲ ನಮ್ಮ ಹೋರಾಟವನ್ನಾಗ್ಲಿ ಹಗುರವಾಗಿ ಮಾತಾಡಿದ್ರೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಪಶ್ಚಾತ್ತಾಪ ನೀವೇ ಪಡಬೇಕಾಗಿರುತ್ತೆ. ಇನ್ನೊಂದು, ದಯವಿಟ್ಟು ನಮ್ಮ ನಗರ ಪ್ರದೇಶಗಳಲ್ಲಿ ನಾವು ನಗರ ಪ್ರದೇಶಕ್ಕೆ ನೀರು ಕೊಡೋದ್ರಲ್ಲಿ ನಮ್ದೇನು ಅಭ್ಯಂತರ ಇಲ್ಲ. ಅಲ್ಲಿ ಈ ಎತ್ತಿನಹೊಳೆ ಅನ್ನೋ ಯೋಜನೆ ಸುಮ್ಮನೆ ಮಧ್ಯದಲ್ಲಿ ಇಟ್ಕೊಂಡು ನಮ್ಗೆ ಕಣ್ಣಿಗೆ ಮಣ್ಣೆರಚ್ತಿದ್ದಾರೆ. ಇದೊಂದು ಉದ್ದೇಶ ಅಷ್ಟೇ. ಇಲ್ಲಿ ಯಾರನ್ನೂ ಬದುಕ್ಸೋಕೆ ಏನೋ ಒಂದು ಕಾಮಗಾರಿ ಮಾಡೋನ್ ಬದುಕ್ಸಕ್ಕೆ ಅವನು ಕೂಡ ಇದೊಂದು ಅದು ಹಣದ ಆಮಿಷಗಳಿಗೆ ಇವ್ರೇನೋ ಒಂದ್ ಮಾಡ್ತಿದ್ದಾರೆ ಬಿಟ್ಟು ಇದ್ರಲ್ಲಿ ಏನೇ ಉದ್ದೇಶ ಇಲ್ಲ. ನಾವು ತುಂಬಾ ಇದನ್ನ ಇಲ್ಲಿವರೆಗೂ ತಗೊಂಡ್ ಬರ್ಬಾರ್ದು, ಅವ್ರಿಗೆ ಅರ್ಥ ಆಗುತ್ತೆ, ನಮ್ಮ ಹೋರಾಟ ಅರ್ಥ ಆಗುತ್ತೆ ಅಂತ ಅನ್ಕೊಂಡ್ವಿ. ಅವರೇ ನಮ್ಮ ಹೋರಾಟನ್ನೇ ಇಷ್ಟೊಂದು ಕಷ್ಟಪಟ್ಟು ಇಷ್ಟು ಜನ ಇದ್ ಮಾಡ್ಬಿಟ್ಟು ನಾವು ಕೆಲಸ ಕಾರ್ಯ ಎಲ್ಲ ಬಿಟ್ಟು ಅವರು ಏನು ಕರೆಂಟ್ಗಳು ನೀರುಗಳು ಕಟ್ಟೋದೆಲ್ಲ ಬಿಟ್ಟು ನಾವು ಹೋರಾಟ ಮಾಡ್ತಿದ್ರೆ ಇವ್ರೇನೋ ಒಂದು ಉದ್ದೇಶಕ್ಕೆ ನಿಮ್ದು ದುಡ್ಡು ತಗೊಂಡ್ ಮಾಡಿದಾರಂದ್ರೆ ಸ್ವಾಮಿ ತಾಲೂಕ್ ಎಲ್ಲಾ ಜನಕ್ಕೆ ಗೊತ್ತಿದೆ ಇವಾಗ ಇದು ಏನ್ ನಡೀತಿದೆ, ದುಡ್ಡಿಂದ ಏನ್ ನಡೀತಿದೆ. ದುಡ್ಡೇ ಇದ್ದಿದ್ರೆ ಇವತ್ತು ನಮ್ ತಾಲೂಕು ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಕರೆಕ್ಟ್ ಆಗಿ ಹೇಳ್ಬೇಕಂದ್ರೆ ಪರಿಸ್ಥಿತಿ ಬರ್ತಿದೆ, ಎಲ್ಲಾ ಪರಿಸ್ಥಿತಿ ತುಂಬಾ ಅಂದ್ರೆ ಹದಗೆಟ್ಟಿದೆ. ದಯವಿಟ್ಟು ಈ ಒಂದು ಇಂತಹ ಒಂದು ಹಗುರವಾದ ಮಾತುಗಳನ್ನು ಬಿಟ್ಬಿಡಿ. ನೀವೇನೇ ಹೇಳಿದ್ರು ನಮ್ಮ ಮನಸ್ಥಿತಿನ ಎಷ್ಟೇ ಕುಗ್ಸ್ಬೇಕಂತ ಮಾನಸಿಕವಾಗಿ ಎಷ್ಟೇ ಒತ್ತಡ ಕೊಟ್ಟು ಈ ಹೋರಾಟ ಅಂತೂ ನಿಲ್ಲಲ್ಲ. ದಯವಿಟ್ಟು ಇದು ಅರ್ಥ ಮಾಡ್ಕೊಳ್ಳಿ. ನಮ್ಮ ಈ ಒಂದು ಪ್ರದೇಶಕ್ಕೆ ದಯವಿಟ್ಟು ಅವ್ರಿಗೆ ಮನದಟ್ಟು ಮಾಡ್ಕೊಳ್ಳಿ. ನಮ್ಮ ಎಲ್ಲರಿರೋದೆಲ್ಲ ನಮ್ಮವ್ರೇ ಇಲ್ಲಿ. ನಾವು ಸತ್ರು ಇಲ್ಲೇ ಉಣ್ಬೇಕು, ನಾವು ಇಲ್ಲಿ ಬದುಕೋದು ಇಲ್ಲೇ, ಸಾಯೋದು ಇಲ್ಲೇ. ದಯವಿಟ್ಟು ಬೇರೆ ಕಡೆಯಿಂದ ಬಂದಿರೋ ಇದನ್ನ ಸ್ವಲ್ಪ ಮನದಲ್ಲಿ ಇಟ್ಕೊಂಡ್ಬಿಟ್ಟು ಮಾತಾಡ್ಬೇಕು.
ಮಧುಸೂರ್ಯನಾರಾಯಣ ರೆಡ್ಡಿ ಮಾತನಾಡಿ, ಕ್ಷೇತ್ರದ ಶಾಸಕರು ನಗರದ ಸಮೀಪವಿರುವ ಕೆರೆಗಳ ಅಭಿವೃದ್ಧಿಪಡಿಸಿ ಈ ಕೆರೆಗಳಿಗೆ ಎತ್ತಿನಹೊಳೆ ನೀರು ಹರಿಸಿ ನಗರಕ್ಕೆ ಕುಡಿಯುವ ನೀರು ಪೂರೈಸಲಿ. ವಾಟದ ಹೊಸಹಳ್ಳಿಯಿಂದ ನೀರು ತೆಗೆದುಕೊಂಡು ಹೋಗುವ ಅವೈಜ್ಞಾನಿಕ ಯೋಜನೆಯನ್ನ ಕೈಬಿಡಿ, ಇಲ್ಲವಾದ್ರೆ ನಮ್ಮ ಹೋರಾಟ ಮುಂದುವರಿಯೋದಾಗಿ ತಿಳಿಸಿದ ಅವರು, ಶಾಸಕರು ಯಾವ ಉದ್ದೇಶಕ್ಕಾಗಿ ನಮ್ಮ ಕೆರೆಯ ನೀರಿಗೆ ಹಠಕ್ಕೆ ಬಿದ್ದಿದ್ದಾರೆ ಅಂತ ಪ್ರಶ್ನಿಸಿದ್ರು.
ಮಾಹಿತಿ ಕೊಟ್ರಿ ಇವಾಗ ವಾಡದೋಸಳ್ಳಿ ಕೆರೆ ಮಾತ್ರ ಕೊಟ್ಟಿರೋದು ಅಂತ. ಅದೇ ಜಲತಜ್ಞರು ವಾಡದೋಸಳ್ಳಿ ಜೊತೆಗೆ ಕಲ್ಲೂಡಿ ಕೆರೆ, ಪುಟ್ಟಾರಹಳ್ಳಿ ಕೆರೆ ಕೊಟ್ಟಿದ್ದಾರೆ. ಅದೇ ಜಲತಜ್ಞರು ವಾಡದೋಸಳ್ಳಿ ಕೆರೆ ಜೊತೆಗೆ ಕಲ್ಲೂಡಿ ಕೆರೆ, ಪುಟ್ಟಾರಹಳ್ಳಿ ಕೆರೆ ಕೊಟ್ಟಿದ್ದಾರೆ. ನಾನು ಸಿಂಪಲ್ ಒಂದ್ ಎರಡ್ ಮೂರು ಕ್ವಶನ್ ಸರ್. ನಗರ ನಗರ ವ್ಯಾಪ್ತಿಗೆ ಬರುವಂತ ಎಷ್ಟು ಜನ ವಾಸ ಇದ್ದಾರೆ ಸರ್ ಇವಾಗ ನಗರ ವ್ಯಾಪ್ತಿಯಲ್ಲಿ? ಎಷ್ಟ್ ಸಾವಿರ ಜನ ಇರ್ಬೋದು ನಿಮ್ಮ ಅಂದಾಜು? ಒಂದ್ ಅರವತ್ ಸಾವಿರ ಜನ ಇರ್ಬೋದು ಸರ್. ಒಂದು ದಿನಕ್ಕೆ ನೀವು ಎಷ್ಟು ಲೀಟರ್ ನೀರು ಕುಡಿತೀರಾ ಸರ್? ಶಾಸಕರು ಕೇಳ್ತಾರೆ ಕುಡಿಯೋ ನೀರಿಗಾಗಿ, ಕುಡಿಯೋ ನೀರಿಗಾಗಿ ಅಂತ ಶಾಸಕರು ಕೇಳ್ತಾ ಇದ್ದಾರೆ. ಎಷ್ಟು ಲೀಟರ್ ಕುಡಿತೀರಾ ಸರ್ ನೀವು ನೀರು ಒಂದ್ ದಿನಕ್ಕೆ? ಒಂದ್ ಮೂರ್ ಲೀಟರ್ ಕುಡಿತೀರಾ, ಐದ್ ಲೀಟರ್ ಕುಡಿತೀರಾ, ಹತ್ತು ಲೀಟರ್ ಅನ್ಕೊಳ್ಳಿ ಸರ್. ಹತ್ತು ಲೀಟರ್ ಅಲ್ಲಿಗೆ ಒಂದು ಮನುಷ್ಯನಿಗೆ ಹತ್ತು ಲೀಟರ್ ನೀರು ದಿನಕ್ಕೆ ಅಂದ್ರೆ ಅರವತ್ ಸಾವಿರ ಜನಕ್ಕೆ ಎಷ್ಟಾಗುತ್ತೆ ಸರ್? ಆರು ಲಕ್ಷ. ಒಂದು ದಿನಕ್ಕೆ ಆರು ಲಕ್ಷ ನೀರು ಬೇಕು. ಆರು ಲಕ್ಷ ಲೀಟರ್ ನೀರು ಟೌನ್ಗೆ ಬೇಕು ಸರ್. ಒಂದು ತಿಂಗಳಿಗೆ ಎಷ್ಟಾಯ್ತು ಸರ್? ಒಂದು ತಿಂಗಳಿಗೆ ಒಂದು ಕೋಟಿ ಎಂಬತ್ತು ಲಕ್ಷ, ಕರೆಕ್ಟಾ ಸರ್? ಒಂದು ವರ್ಷಕ್ಕೆ ಎಷ್ಟಾಯ್ತು ಸರ್? ಇಪ್ಪತ್ತೆರಡು ಕೋಟಿ. ಇಪ್ಪತ್ತೆರಡು ಕೋಟಿ ಲೀಟರ್ ನಿಮ್ಗೆ ಒಂದು ವರ್ಷಕ್ಕೆ ನೀರು ಬೇಕು ಸರ್ ಕುಡಿಯಕ್ಕೆ. ನೀವು ಕೇಳ್ತಾ ಇರೋ ಕುಡಿಯಕ್ ಮಾತ್ರ ಸರ್, ಯಾವುದೇ ಬೇರೆ ಉದ್ದೇಶಕ್ಕಲ್ಲ. ಕುಡಿಯಕ್ಕೆ ಕೇಳ್ತಾ ಇದ್ರೆ ಇಪ್ಪತ್ತೆರಡು ಕೋಟಿ ನೀರು ಲಕ್ಷ ನೀರು ನಿಮ್ಗೆ ಬೇಕು. ಕಲ್ಲೂಡಿ ಕೆರೆ ಸಾಮರ್ಥ್ಯ ಸರ್, ನಾನು ಹೇಳ್ತೀನಿ, ಕಲ್ಲೂಡಿ ಕೆರೆ ಕೊಟ್ಟವರು, ಪುಟ್ಟಾರ್ಲಹಳ್ಳಿ ಕೆರೆ ಕೊಟ್ಟವರು ಯಾರು? ಮೈನರ್ ಇರಿಗೇಷನ್ ಇಂದ ಕೊಟ್ಟಿದ್ದಾರೆ. ನಮ್ಮ ಹತ್ರ ಇದೆ ಸರ್, ನಮ್ಮ ಹತ್ರ ಡಾಕ್ಯುಮೆಂಟ್ ನಿಮ್ಗೆ ತಲುಪಿಸ್ತೀವಿ. ಅದು ಕಲ್ಲೂಡಿ ಇನ್ನೂರ ಐವತ್ತು ಮೀಟರ್ ಹಿಂಗೆ, ಇನ್ನೂರ ಐವತ್ತು ಮೀಟರ್ ಹಿಂಗೆ, ಹತ್ತಡಿ ಅಂದ್ರೆ ಮೂರ್ ಮೀಟರ್ ಲೆಕ್ಕ ಹಾಕಿ ಸರ್, ಎಷ್ಟು ಕೋಟಿ ಆಯ್ತು? ಹದಿನೆಂಟು ಕೋಟಿ ಲೀಟರ್ ಬರೀ ಕಲ್ಲೂಡಿ ಕೆರೆ ಮಾತ್ರ ಹಿಡಿಯುತ್ತೆ. ಕಲ್ಲೂಡಿ ಕೆರೆ ಮಾತ್ರನೇ ಹದಿನೆಂಟು ಕೋಟಿ ಲೀಟರ್ ಹಿಡಿಯುತ್ತೆ, ಸಾಮರ್ಥ್ಯ ಇದೆ.
ಹತ್ತು ಲೀಟರ್ ಲೆಕ್ಕ ಹಾಕೊಂಡ್ರೆ ಮೂರ್ ಲೀಟರ್ ಅಲ್ಲ, ಹತ್ತು ಲೀಟರ್ ಲೆಕ್ಕ ಹಾಕೊಂಡ್ರೆ ಇಪ್ಪತ್ತೆರಡು ಕೋಟಿ ಲೀಟರ್ ಬೇಕು ವರ್ಷಕ್ಕೆ ನಿಮ್ಗೆ. ನಾವು ಹತ್ತು ಲೀಟರ್ ಲೆಕ್ಕ ಹಾಕಿ ರೈತರು ಸರ್, ನಾವು ಭಾರಿ ಧಾರಾಳ ಹೃದಯ ಹೃದಯವಂತರು ನಾವು, ನೀವ್ ಹೇಳ್ದಂಗೆ. ಏನ್ ಸರ್ ಕರೆಕ್ಟ್ ತಾನೆ? ಬರೀ ಕಲ್ಲೂಡಿ ಕೆರೆ ಮಾತ್ರನೇ ಹದಿನೆಂಟು ಲಕ್ಷ ಹದಿನೆಂಟು ಕೋಟಿ ಲೀಟರ್ ನೀರು ಹಿಡಿಯುತ್ತೆ. ಅದ್ರ ಜೊತೆ ಪುಟಾರಳ್ಳಿ ಇಂಪ್ರೂವ್ ಮಾಡ್ಕೊಳ್ಳಿ. ಯಾಕೆ ಸರ್ ಇದಿದೆಯಲ್ಲ, ನಮ್ಮ ಉತ್ತರ ಪಿನಾಕಿ ಇದೆಯಲ್ಲ, ಅಭಿವೃದ್ಧಿ ಮಾಡ್ಕೊಳ್ಳಿ ಸರ್. ಕಿಂಡಿ ಅಣೆಕಟ್ಟಿದೆಯಲ್ಲ, ಅಭಿವೃದ್ಧಿ ಮಾಡ್ಕೊಳ್ಳಿ. ಇಪ್ಪತ್ತು ಕಿಲೋಮೀಟರ್ ಇಂದ ತರೋದು ಹೆಂಗಿದೆ, ಒಂದು ಕಿಲೋಮೀಟರ್ ಇಂದ ನೀವು ತರೋದು ಹೆಂಗಿದೆ ಸರ್ ನೀರು? ಇವಾಗ ಇನ್ನೊಂದು ಸರ್, ನಾನು ನಮ್ಗೆ ಇನ್ನೊಂದು ಮೇಜರ್, ನಿನ್ನೆ ಚಂದ್ರ ನಾಮನಿರ್ದೇಶಿತ ಸದಸ್ಯರಾದಂತ ಚಂದ್ರಮೋಹನ್ ಅವ್ರು ಮಾತಾಡಿದ್ಮೇಲೆ ರೈತರು ಒಂದ್ ಸ್ವಲ್ಪ ಆಕ್ಟಿವ್ ಆಗ್ತಾ ಇದಾರೆ. ಯಾಕೆ ಅಂತ ಹೇಳ್ತೀನಿ, ಕಾಣದ ಕೈಗಳು ಅಂತಿದಾವಲ್ಲ, ಇಲ್ಲಿ ಯಾವ ಕಾಣದ ಕೈಗಳು ಕೆಲಸ ಮಾಡ್ತಾ ಇದಾವ ನಮ್ಗೂ ಒಂದು ಡೌಟ್ ಇದೆ. ಯಾಕೆ ಅಂದ್ರೆ ಶಾಸಕರು ಕೆರೆ ನೀರ್, ನಮ್ಮೂರ್ ಕೆರೆ ನೀರ್ನ ಬರೀ ಕುಡಿಯಕ್ಕೆ ಕೇಳ್ತಾವ್ರ. ಒಂದು ಲೀಟರ್ ಫಿಲ್ಟರ್ ಮಾಡಿದ್ರೆ ನಿಮ್ಗೆ ಬರೋ ನೀರ್ ಎಷ್ಟು ಸರ್ ಕುಡಿಯೋ ನೀರು? ಟೂ ಫಿಫ್ಟಿ ಎಮ್ ಎಲ್ ಬರುತ್ತೆ ಒಂದು ಲೀಟರ್ ಅಲ್ಲಿ. ಮಿಕ್ಕಿ seventy five M L litre ನೀವು ಎಲ್ಲಿಗೆ ಬಿಡಕ್ ಕೊಟ್ಟಿದ್ದೀರಾ? ಮಾನ್ಯ ಶಾಸಕರಲ್ಲಿ ನಂದೊಂದು ಇದು ಪ್ರಶ್ನೆ ಇದೆ, ಮಿಕ್ಕಿದ್ದ ನೀರ್ನ ಫಿಲ್ಟರ್ ಮಾಡಿ ಮಿಕ್ಕಿರೋ ನೀರ್ನ ನೀವ್ ಎಲ್ಲಿ ಬಿಡಕ್ ಕೊಟ್ಟಿದ್ದೀರಾ? ಎಲ್ಲಿ ಬಿಡಕ್ ಕೊಟ್ಟಿದ್ದೀರಾ? ಅದಕ್ಕೆ ಆನ್ಸರ್ ಹೇಳಿ. ನೀವು ಫಿಲ್ಟರ್ ಮಾಡ್ಬೇಕು ಅಂತಿದ್ದೀರ ತಾನೆ, ನೀವು ಕಲ್ಲೂಡಿ ಕೆರೆನ ಆಯ್ಕೆ ಮಾಡ್ಕೊಳ್ಳಿ ಸರ್. ಕಲ್ಲೂರಿ ಕೆರೆಯಲ್ಲಿ ಇದು ಫಿಲ್ಟರ್ ಮಾಡಿ ಮಿಕ್ಕಿರೋ ನೀರ್ನ ಅಲ್ಲಿರೋ ರೈತರು ಕೊಡಿ ಸರ್. ತಗೊಂಬಂದು ಬೇರೆ ಕಡೆ ಯಾಕೆ ಪ್ಲಾನ್ ಮಾಡ್ತಾ ಇದ್ದೀರಾ ನೀವು? ಏನು ನಿಮ್ ಉದ್ದೇಶ ಏನು ಸರ್? ವರದಶಳ್ಳಿ ಕೆರೆ ನೀರು ಇಪ್ಪತ್ತು ಕಿಲೋಮೀಟರ್ ಇಂದ ತಗೊಂಬಂದು ಇಲ್ಲೂ ಫಿಲ್ಟರ್ ಮಾಡಿ ನಗರಸಭೆಗೆ ನೀರು ಕೊಟ್ಟು ಮಿಕ್ಕಿದ ನೀರನ್ನ ನೀವು ಎಲ್ಲಿ ಕಳಿಸ್ಬೇಕು ಅಂತ ಅನ್ಕೊಂತ ಇದ್ದೀರೋ ಅದು ಒಂದು ಮಾಹಿತಿ ಇರಲಿ ಸರ್. ನಾವು ಕ್ವಶನ್ ಕೇಳ, ಇದು ನಾಲ್ಕನೇ ಸಲ ಐದನೇ ಸಲ ನಾವು ಮಾಧ್ಯಮದಲ್ಲಿ ಕೇಳ್ತಾ ಇರೋದು, ಯಾರು ನಮ್ ಕ್ವಶನ್ ಉತ್ತರ ಕೊಡಕ್ಕೆ ಅವ್ರು ಬರ್ತಾ ಇಲ್ಲ. ಮಾನ್ಯ ಶಾಸಕರಲ್ಲಿ ಪದೇ ಪದೇ ನಾವು ಉತ್ತರ ಕೊಡಕ್ಕೆ ಕೇಳ್ತಾ ಇದೀವಿ, ಅವ್ರು ಕೊಡ್ತಾ ಇಲ್ಲ. ಆ ನೀರ್ನ ಮಿಕ್ಕಿದ ಎಲ್ಲಿ ಕೊಡ್ಬೇಕು ಅಂತಿದ್ದೀರಾ ಅದನ್ನೂ ಜನರಿಗೆ ತಿಳಿಸಿ. ದಯವಿಟ್ಟು ನಗರಸಭೆ ನಗರ ವ್ಯಾಪ್ತಿಗೆ ಬರುವಂತ ನಮ್ಮ ಅಣ್ತಮ್ಮಂದ್ರ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಯಾರೋ ಹೇಳಿದ ಮಾತು ಕೇಳಬೇಡ್ರಿ. ಇಪ್ಪತ್ತ್ ಮೂರು ಸಾವಿರ ಕೋಟಿ ಒಂದೇ ಡಿ ಪಿ ಆರ್ ಅನೌನ್ಸ್ ಆದಾಗ ಇಪ್ಪತ್ತ್ ಮೂರು ಸಾವಿರ ಕೋಟಿ ಸ್ಟೇಟ್ ಗೌರ್ಮೆಂಟ್ ಅಲಾಟ್ ಆಗಿದೆ. ಅದ್ರಲ್ಲಿ ಹದಿನಾರು ಸಾವಿರ ಕೋಟಿ ಬಿಲ್ ಆಗಿದೆ. ಹದಿನಾರು ಸಾವಿರ ಕೋಟಿ ಬಿಲ್ ಆಗಿದೆ ಆಲ್ರೆಡಿ. ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕಕ್ಕೆ ಹದಿನಾರು ಸಾವಿರ ಕೋಟಿ ಬಿಲ್ ಆಗಿದೆ. ಯಾವುದೇ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಂದೇ ಒಂದು ಕೆರೆಗೂ ಎತ್ತಿನಹೊಳೆ ನೀರು ಹೋಗಿಲ್ಲ, ಕಳಿಸಿಲ್ಲ. ಹದಿನಾರು ಕೋಟಿ ಖರ್ಚು ಮಾಡಾಕಿದ್ದಾರೆ, ಕಳಿಸಿಲ್ಲ. ಸಿಂಪಲ್ ಸರ್, ಪೈಪ್ ಲೈನ್ ಹೋಗಿದೆ ಮಣಿವಾಳ ಕಡೆಯಿಂದ, ಎರಡು ವರ್ಷ ಆಗಿದೆ ಪೈಪ್ ಲೈನ್ ಹೋಗಿ. ನೀವು ಎತ್ತಿನಹೊಳೆ ತರೆಯವರಾದ್ರೆ ಫಸ್ಟ್ ಮಣಿವಾಳ ಕೆರೆಗೆ ತಗೊಂಬನ್ನಿ. ಏನ್ ಪೈಪ್ ಲೈನ್ ಆಗಿದೆಯಲ್ಲ ಇವಾಗ ಒಂದೇ ಇದ್ರಲ್ಲಿ, ಆ ಕೆರೆಗೆ ನೀರ್ ತಗೊಂಬಂದು ಆಮೇಲೆ ವರದಸಳ್ಳಿ ಕೆರೆಗೆ ಬನ್ನಿ ಸರ್. ನೀವು ಆ ಪೈಪ್ ಲೈನ್ ಆಗಿರೋ ಕೆರೆಗೆ ನೀರ್ ಕೊಡಕ್ ನಿಮ್ ಕೈಯಲ್ಲಿ ಆಗ್ತಾ ಇಲ್ಲ. ನಮ್ಮ ಸಹೋದರರು ಇಷ್ಟೊತ್ತು ಹೇಳಿದ್ರು, ಯಾರು ನಮ್ಮ ಹರ್ಷವರ್ಧನ್ ಅವರು. ನೋಡಿ ಸರ್, ಒಂದ್ಸಲ ಈ ಮಾಹಿತಿ ನಿಮಗೆ ಕೊಟ್ಟಿರ್ತೀವಿ, ಇದ್ರಲ್ಲಿ ನೋಡ್ರಿ, ಮಾನ್ಯ ಶಾಸಕರ ಗಮನಕ್ಕಿಲ್ಲ ಅನ್ಕೊಂತೀನಿ ಪಾಪ, ಇಲ್ಲ ಅಧಿಕಾರಿಗಳ ಗಮನಕ್ಕಿಲ್ಲ ಅನ್ಕೊಂತೀನಿ. ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದೆ, ಸೆಂಟ್ರಲ್ ಗೌರ್ಮೆಂಟ್ ನಾನ್ನೂರ ಮೂವತ್ತು ಎಕರೆ ಅರಣ್ಯ ಪ್ರದೇಶದ್ದು ಇವ್ರು ಯೂಸ್ ಮಾಡ್ಕೊಳ್ಳೋದಕ್ಕೆ ಇವರು ಸ್ಟೇಟ್ ಗೌರ್ಮೆಂಟ್ ಇಂದ ಯಾವುದೇ ರಿಪ್ಲೈ ಕೊಟ್ಟಿಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಇಂದ ಫಾರೆಸ್ಟ್ ಬೋರ್ಡ್ ಇಂದ ಕೇಸ್ ಆಗಿದೆ. ಇವ್ರು ಹೋಗಿ ಆನ್ಸರ್ ಕೊಡಕ್ಕೆ ಇವ್ರ ಕೈಯಲ್ಲಿ ಆಗ್ತಾ ಇಲ್ಲ. ಇವ್ರು ಎತ್ತಿನೊಳೆ ನೀರ್ ತಗೊಂಬಂದು ವರದಹಳ್ಳಿ ಕೆರೆಗೆ ಬಿಡ್ತಾರಂತೆ. ಸಂತೋಷ ನೀವು ತಗೊಂಬನ್ನಿ ಬಿಡ್ರಿ, ನಿಮ್ ಕೆರೆಗೆ ನೀವು ಬಿಟ್ಕೊಂಡು ಏನು ನಗರಸಭಾ ಅಣ್ತಮ್ಮವ್ರು ನೀರ್ ಕೊಡ್ಬೇಕು ಅಂತಿರೋ ಇಲ್ಲೇ ವ್ಯವಸ್ಥೆ ಮಾಡ್ಕೊಳ್ಳಿ ಸರ್. ಆ ಪಂಪ್ ಸೆಟ್ ಏನ್ ಮಾಡ್ಕೋಬೇಕು ಇಲ್ಲೇ ಮಾಡ್ಕೊಳ್ಳಿ. ದಯವಿಟ್ಟು ನಮ್ಮ ರೈತರ ಹೊಟ್ಟೆ ಹೊಡಿಯಕ್ ಬರಬೇಡಿ ಸರ್. ವರದೋಸಹಳ್ಳಿ ಕೆರೆ ನೀರು ಇಪ್ಪತ್ತೆರಡು ಕಿಲೋ ಇವಾಗ ಆಯ್ತು ಸರ್, ನೀವು ಇಷ್ಟು ತರಬೇಕು ಅಂತ ಅಷ್ಟು ಇಂಟ್ರೆಸ್ಟ್ ಯಾಕೆ ಸರ್ ನಿಮ್ ಪೈಪ್ ಲೈನ್ ಮೇಲೆ?
ಏನಕ್ಕೆ ಬೇಕು ನೀವು ಅಷ್ಟೊಂದು ಇಂಟ್ರೆಸ್ಟ್? ನೀರ್ ತರ ತಗೊಂಬಂದು ನೀರ್ ಕೇಳಿದ್ರೆ ನಮ್ಗೂ ಒಂದ್ ಧೈರ್ಯ ಇರುತ್ತೆ ರೈತರಿಗೆ. ಓನಪ್ಪ ನಮ್ ಶಾಸಕರು ಕರೆಕ್ಟ್ ಆಗಿರೋರು, ಕೊಟ್ಟಿದ್ ಮಾತ್ ಮೇಲೆ ನಿಂತ್ಕೊಂತಾರೆ, ಅವ್ರ ಮಾತ್ ಕೊಟ್ಮೇಲೆ ಆ ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆ ನಮ್ಗೆ ನಮಗೂ ಇರುತ್ತೆ. ಏಕಾಏಕಿ ಪೈಪ್ ಲೈನ್ ಹಾಕ್ತಾರಂತೆ, ಆಮೇಲೆ ಪೈಪ್ ಲೈನ್ ತರ್ತಾರಂತೆ. ಯಾಕೆ ಸರ್ ಬೇಕು ಪೈಪ್ ಲೈನ್ ಹಾಕೋದು? ನೀರ್ ತಗೊಂಡ್ ಪೈಪ್ ಲೈನ್ ತಗೊಂಬನ್ನಿ, ನೀರ್ ತಗೊಂಬನ್ನಿ, ಆಮೇಲೆ ಪೈಪ್ ಲೈನ್ ಹಾಕಿ. ಅಷ್ಟು ಅರ್ಜೆಂಟ್ ಏನಿದೆ ಪೈಪ್ ಲೈನ್ ಹಾಕಕ್ ನಿಮ್ ಶಾಸಕರೇ? ಯಾಕೆ ಸರ್ ಅಷ್ಟು ಅರ್ಜೆಂಟ್ ಪೈಪ್ ಲೈನ್ಗೆ? ನಗರಸಭಾ ಏನ್ ವ್ಯಾಪ್ತಿಯಲ್ಲಿರುವಂತ ಅಂಟಮ್ಮಂದ್ರೆ ದಯವಿಟ್ಟು ಇದನ್ನೆಲ್ಲ ಗಮನದಲ್ಲಿ ಇಟ್ಕೋಬೇಕು. ಏನಿನ್ ಆರೇಳು ತಿಂಗಳು ಒಂದ್ ವರ್ಷದ ಒಳಗಡೆ ನಗರಸಭೆ ಎಲೆಕ್ಷನ್ ಇದೆ. ಉದ್ದೇಶಪೂರಿತವಾಗಿ ನಮ್ಮ ಹಿರಿಯರು ನಮ್ಮ ಏನು ಎಲ್ಲಾ ಕಡೆ ಸುತ್ಕೊಂಡ್ ಬಂದಿರುವಂತ ನಾಮನಿರ್ದೇಶಿತ ಸದಸ್ಯರಾದಂತ ಚಂದ್ರಮೋಹನ್ ಅಣ್ಣವ್ರು ಭಾರಿ ಅದ್ಭುತವಾಗಿ ಮಾತಾಡವ್ರೆ. ಏನು ವಿಧವಾಶತದಲ್ಲಿ ಪ್ರಮಾಣ ಮಾಡ್ತೀನಿ ಅಂತ ಹೇಳವ್ರೆ. ಭಾರಿ ಸಂತೋಷ ನನಗೆ. ಅವ್ರು ಯಾವುದೇ ಅಡುಕು ತೊಡಕುಗಳು ಇಲ್ದಿರಾ ಕರೆಕ್ಟ್ ಆಗಿ ಇಲ್ಲಿವರೆಗೂ ರಾಜಕೀಯ ಮಾಡ್ಕೊಂಡ್ ಬಂದಿದ್ದೀರಾ ಅಂತ ವಿಧುರಾಶ್ವತ್ಥದಲ್ಲಿ ಅಶ್ವತ್ಥ ನಾರಾಯಣ ಸ್ವಾಮಿ ಇದ್ರ ಮೇಲೆ ಪ್ರಮಾಣ ಮಾಡ್ಲಿ. ನಾನು ಬರ್ತೀನಿ ಸರ್ ಮಾಡಕ್ಕೆ, ಹಂಡ್ರೆಡ್ ಪರ್ಸೆಂಟ್ ಬರ್ತೀನಿ ನಾನು. ಯಾರ ಹತ್ರ ಒಂದ್ ರೂಪಾಯಿ ಮುಳಿದೀರಾ, ಇದು ರೈತರಿಗೋಸ್ಕರ ನಮಗೋಸ್ಕರ ನಾವು ಹೋರಾಟ ಮಾಡ್ತಾ ಇರೋದು ಪ್ರಮಾಣ ಮಾಡಕ್ಕೆ ನಾವು ರೆಡಿ ಇದೀವಿ ಸರ್. ಯಾರ ಹತ್ರ ಒಂದ್ ರೂಪಾಯಿ ಮುಳಿದಿಲ್ಲ. ಏನೋ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ ಹೂ ಹೂವ ಮಾರೋರ ಹತ್ರ ಅವ್ರ ಹತ್ರ ಕಷ್ಟಗಳು ಹೇಳ್ಕೊಂಡು ಏನೋ ಆಟೋಗಳಿಗೆ ಅದಕ್ಕೆ ಇದಕ್ಕೆ ಕಿಸ್ಕೊಂಡ್ ಮಾಡ್ತಾ ಇರೋದು ಸರ್. ಯಾವುದೇ ನಾಯಕರ ಹತ್ರ ಇನ್ನೊಬ್ರ ಹತ್ರ ನಾವು ಒಂದು ರೂಪಾಯಿ ಮುಟ್ಟಿರೋದು ನೀವು ನೋಡ್ಸಿದ್ರೆ, ನಮ್ಮ ರೈತ ಸಂಘದ ಅಧ್ಯಕ್ಷರು ಇಲ್ಲೇ ಇದಾರೆ ಪಕ್ಕದಲ್ಲಿ, ಅವ್ರಾಗ್ಲೇ ಒಂದ್ ಮಾತು ಕೊಟ್ಟವ್ರಲ್ಲ, ಅದೇ ಮಾತು ಪ್ರಕಾರ ನಾವು ನಡ್ಕೊಳಕ್ ರೆಡಿ ಇದೀವಿ. ಮಾನ್ಯ ನಾಮನಿರ್ದೇಶನ ಸದಸ್ಯರಾದಂತ ಚಂದ್ರಮೋಹನ್ ಅಣ್ಣ ಅವರೇ, ದಯವಿಟ್ಟು ರೈತರ ಬಗ್ಗೆ ಇಷ್ಟ ಹಗುರವಾಗಿ ಮಾತಾಡೋದು ನಿಮಗೂ ಒಳ್ಳೇದಲ್ಲ, ನಮಗೂ ಒಳ್ಳೇದಲ್ಲ. ರೈತರು ಈ ದೇಶದ ಬೆನ್ನೆಲುಬು ಸರ್. ಯಾಕೆ ಅವ್ರ ಮರ್ಯಾದೆ ತೆಗಿಯಕ್ ನೀವು ಹೊರಟಿದ್ದೀರಾ? ಯಾಕೆ ರೈತರ ಮರ್ಯಾದೆ ತೆಗಿಯಕ್ ನೀವು ಹೊರಟಿದ್ದೀರಾ? ನೀರ್ ಬೇಕಾ? ನೀರ್ ಕೇಳಿ ಸರ್, ನೀರ್ ಕೇಳಿ ಶಾಸಕರ ಹತ್ರ. ಶಾಸಕರು ಇನ್ನೊಂದು ಯೋಚನೆ ಮಾಡ್ಬೇಕು, ವಾದೋಜಳ್ಳಿ ಕೆರೆನೇ ಅಂತ ಯಾಕೆ ಕೆರೆಗೆ ಇಚ್ಕೊಂಡ್ ಕೂತಿದ್ದಾರೆ ಸರ್? ಆಯ್ತಪ್ಪ ಕೆರೆಯವ್ರು ಒಪ್ತಾ ಇಲ್ಲ, ಇನ್ನೊಂದು ಇನ್ನೊಂದ್ ಏನಪ್ಪ ಅಧಿಕಾರಿಗಳು ಕೇಳಿ, ಇನ್ನೊಂದ್ ಏನ್ ಆಲ್ಟರ್ನೇಟ್ ಇದೆ ನಮಗೆ ಅಂತ. ಅದು ಬಿಟ್ಟು ಇಪ್ಪ ಫಸ್ಟ್ ಆಫ್ ಆಲ್ ಸರ್, ನಾನು ಶಾಸಕರು ಕೇಳ್ತೀನಿ, ನಾವು ಅದೇ ಮೆಮೊರಂಡಮ್ ಕೊಟ್ಟಾಗ ನೀವು ತಗೊಳಕ್ ನಿಮ್ ಕೈಯಲ್ಲಿ ಆಗಿಲ್ಲ ಸರ್. ಶಾಸ ಮಾನ್ಯ ಶಾಸಕರೇ, ನಿಮ್ಮ ಕೈಯಲ್ಲಿ ನಾವು ಮೆಮೊರಂಡಮ್ ಕೊಟ್ಟಾಗ ತಗೊಳಕ್ಕಾಗಿಲ್ಲ. ನಿನ್ನೆ ಹೆಂಗ್ ಸರ್ ನಗರಸಭೆ ತಗೊಂಡ್ರೆ ಹೆಂಗ್? ನಮ್ಮದು ಒಂದು ಬೇಡಿಕೆ, ಅವ್ರದ್ದು ಬೇಡಿಕೆನೆ, ನಮ್ದು ಬೇಡಿಕೆನೆ ಸರ್, ಅವ್ರದ್ದು ಬೇ ನಗರಸಭೆ ಅವ್ರು ಏನ್ ನಗರ ನಗರ ವ್ಯಾಪ್ತಿಯಲ್ಲಿ ಇರೋರು ಕೇಳ್ತಾ ಇರೋದು ನಮ್ಗೆ ನೀರ್ ಬೇಕು ಅಂತ. ನಾವು ಬೇಡಿಕೆ ಕೊಡಕ್ಕೆ ನಾವು ನಾವು ನೀರ್ ಕೊಡಲ್ಲ ಅಂತ. ಅವ್ರು ತಗೊಳ್ಳೋದೇನು, ನಮಗ್ ತಗೊಂಡಿರೋದೇನು, ಇದ್ರ ಉದ್ದೇಶ ಏನ್ ಸರ್? ಮಾನ್ಯ ಶಾಸಕರು ನಾನು ಕೇಳೋದು ಇಷ್ಟ, ಇದ್ರ ಉದ್ದೇಶ ಏನು? ನೀವ್ ಯಾಕೆ ನಮ್ಮ ಮೇಲೆ ಅಷ್ಟೊಂದು ಹಿಡಿದು ಸಾಯ ಇದ್ ಸಾಧನೆ ಮಾಡ್ತಾ ಇದ್ದೀರಾ ನಮ್ಮ ಮೇಲೆ? ಯಾಕೆ ನಮ್ಮ ಹೋಬಳಿ ಮೇಲೆ ನಿಮ್ ಕಣ್ಣ್ಯಾಕ್ ಸರ್? ಐದ್ ಸಾವಿರ ಓಟು, ಐದ್ ಸಾವಿರ ಓಟ್ ಲೀಡ್ ಕೊಟ್ಟಿರೋದು ಮಾನ್ಯ ಶಾಸಕರೇ ಗಮನದಲ್ಲಿರ್ಲಿ. ಐದು ಸಾವಿರ ಓಟು ನಗರಗೆರೆ ಹೋಬಳಿ ನಿಮ್ಗೆ ಲೀಡ್ ಬಂದಿರೋದು. ಅಷ್ಟು ಜನದ ಹೊಟ್ಟೆ ನೀವು ಹೊಡಿಯಕ್ಕೆ ಹೋಗ್ತಾ ಇದ್ರ, ಅಷ್ಟು ರೈತರನ್ನ ರೋಡ್ ತರಕ್ ಹೋಗ್ತಾ ಇದ್ರ. ನಾನಾ ಪ್ರಶ್ನೆಗಳು ಬರ್ತಾ ಇದಾವೆ ಸರ್. ಇನ್ನ ಒಂದ್ ಮಾತಂದ್ರು, ಯಾರನ್ನ ಹಿಂಗೆ ಮಾತಾಡಕ್ ಹೋಗಿದ್ರೆ ಯಾಕಪ್ಪ ಇದೆಲ್ಲ ಅಂತ ಮಾತಾಡಕ್ ಹೋಗಿದ್ರೆ, ಮೇ ಬಿ ಶಾಸಕರು ಈ ಭಾಗದಲ್ಲಿ ನೀರ್ ಇಲ್ದಿರ ಮಾಡಿ ಸೋಲಾರ್ ಏನೋ ಮಾಡಕ್ ಹೊರಟವ್ರು ಈ ಜಮೀನುಗಳಲ್ಲೆಲ್ಲ ಅಂತಂತಾರೆ. ನಿಜವಾಗ್ಲು ಸರ್ ಇದನ್ನೆಲ್ಲ ಗಮನಿಸ್ಬೇಕು ಶಾಸಕರು. ಇಷ್ಟು ನೆಗೆಟಿವಿಟಿ ಆಗ್ತಾ ಇದೆಯಾ? ಮಲ್ಲೇನಹಳ್ಳಿ ಆಗೋಯ್ತು, ಮೇ ಬಿ ವಾರದೋಸಳ್ಳಿಯಲ್ಲಿ ಯಾವ್ದು ಜಮೀನು ಯಾವ್ದು ಸಿಗ್ತಾ ಇದ್ದಂಗಿಲ್ಲ ಮಾನ್ಯ ಶಾಸಕರಿಗೆ. ಮೇ ಬಿ ನೀರ್ ಖಾಲಿ ಮಾಡಿಸಿ, ನೀರ್ ಬೋರ್ ಬೋರ್ವೆಲ್ ಅಲ್ಲಿ ಅಂತರ್ಜಲ ನೀರ್ ಕಮ್ಮಿ ಮಾಡಿ ಬೋರ್ವೆಲ್ ಇಲ್ದಿರ ಮಾಡಿದ್ರೆ ಇದು ವ್ಯವಸಾಯಕ್ಕೆ ಉಪಯೋಗ ಆಗಲ್ಲ ಜಮೀನು. ಅವಾಗ ಏನ್ ಮಾಡ್ಬೋದು, ಇದನ್ನ ಸೋಲಾರ್ ತಗೋಬೋದು ಅನ್ನೋ ಉದ್ದೇಶದಲ್ಲಿ ಇದ್ದಾರೆ ಅಂತ ನಾನಾ ಜನರು ನಮ್ಮ ಹೋಬಳಿಯಲ್ಲಿ ಮಾತಾಡ್ತಾ ಇರೋ ಮಾತು. ಯಾಕೆ ಸರ್ ಬೇಕು ಸಾಮಾನ್ಯ ಶಾಸಕರಿಗೆ?
ಇದು ಯಾಕೆ ಬೇಕು ಹೇಳ್ರಿ? ದಯವಿಟ್ಟು ಇಷ್ಟು ಜನದ ಹೊಟ್ಟೆ ಹೊಡಿಬೇಡ್ರಿ. ನಿಮ್ಮಲ್ಲೇ ನಾವು ಕಳಕಳಿಯ ಮನವಿ ಮಾಡ್ತಾ ಇದೀವಿ. ನಿಮಗೆ ಅಧಿಕಾರಿಗಳನ್ನ ಕೂಡಿಸ್ಕೊಳ್ಳಿ, ಇದಲ್ದಿದ್ರೆ ಇನ್ನೊಂದು ಆಪ್ಷನ್ ಯಾವ್ದು ಅಂತ ಹುಡುಕಿ ಸರ್. ಎಷ್ಟು ಅದ್ಭುತವಾದ ನೀವು ನೀವೇ ಹೇಳಿದಿರ ಕಲ್ಲುಡಿಕೆರೆ ಮತ್ತೆ ಪುಟ್ಟ.
ಪ್ರಗತಿಪರ ರೈತ ಅಮರನಾರಾಯಣ ರೆಡ್ಡಿ ಮಾತನಾಡಿ, ನಗರದಲ್ಲಿ ಹರಿಯುವ ಉತ್ತರ ಪಿನಾಕಿನಿ ನದಿ ವಿನಾಕಾರಣ ಆಂಧ್ರಪ್ರದೇಶಕ್ಕೆ ಹರಿದು ಹೋಗ್ತಿದೆ. ಈ ನೀರನ್ನ ನಗರದ ಕೆರೆಗಳಿಗೆ ಶೇಖರಿಸಿ ಕಿಂಡಿ ಅಣೆಕಟ್ಟೆ ಬಳಿ ಬೃಹತ್ ಚೆಕ್ ಡ್ಯಾಂ ನಿರ್ಮಿಸಿ ನಗರಕ್ಕೆ ನೀರು ಪೂರೈಕೆ ಮಾಡಿ. ಆದ್ರೆ ನಮ್ಮ ಶಾಸಕರು ನಮ್ಮ ಗ್ರಾಮದ ಕೆರೆಯ ನೀರನ್ನೇ ತೆಗೆದುಕೊಂಡು ಹೋಗಲು ಪಟ್ಟು ಹಿಡಿತಿರೋದಾದ್ರೂ ಯಾಕೆ ಎಂಬುದು ಯಕ್ಷ ಪ್ರಶ್ನೆಯಾಗಿದೆ ಎಂದರು. ಟಿಸಿ ಹಾಕ್ಲಿಲ್ಲ. ಕ್ಷೇತ್ರದ ಶಾಸಕರು ಚುನಾವಣಾ ಸಂದರ್ಭದಲ್ಲಿ ರೈತರ ಪಂಪ್ಸೆಟ್ಗಳಿಗೆ ಪ್ರತ್ಯೇಕ ಟಿಸಿಗಳನ್ನು ಹಾಕಿಸೋದಾಗಿ ಶಾಸಕರು ಭರವಸೆ ನೀಡಿದ್ರು. ಆದರೆ ಎರಡು ವರ್ಷಗಳು ಕಳೆದರೂ ಈವರೆಗೂ ರೈತರ ಪಂಪ್ಸೆಟ್ಗಳಿಗೆ ಪ್ರತ್ಯೇಕ ಟ್ರಾನ್ಸ್ಫಾರ್ಮರ್ಗಳನ್ನು ಅಳವಡಿಸಿಲ್ಲ ಅಂತ ಆರೋಪಿಸಿದ್ರು.
ಮೊದಲ ಶಾಸಕರಿಗೆ ರೈತರ ಬಗ್ಗೆ ಖಾಲಿ ಇಲ್ಲ. ನಾನು ಗೆದ್ದ ಮೇಲೆ ಪ್ರತಿ ರೈತರಿಗೂ ಒಂದೊಂದು ಟಿ ಸಿ ಹಾಕಿ ಕೊಡ್ತೀನಿ. ಎರಡು ವರ್ಷ ಆಯ್ತು, ಒಬ್ಬ ರೈತರಿಗೆ ಟಿ ಸಿ ಹಾಕಿ ಕೊಟ್ಟಿದ್ದಾರೆ ಸರ್. ಒಂದು ಟಿ ಸಿ ಹಾಕಿ ಕೊಟ್ಟಿದ್ದಾರೆ ಒಬ್ಬ ರೈತರಿಗೆ. ಆ? ಇನ್ನೊಂದು, ಇವಾಗ ನಮ್ಗೆ ಏನ್ ಹೇಳ್ತಾರೆ, ಲಕ್ಷ್ಮೀಪುರ, ಉದುಗೂರು, ಈ ಇದು ವಾಡದಸ್ಥಲ್ಲಿ ಕೆರೆ ಒಳಗಿನಹಳ್ಳಿಗೆ ಕುಡಿಯೋಕ್ ನೀರ್ ಬಿಡ್ತೀನಿ ಅಂತ. ಅವ್ರು ಫಿಲ್ಟರ್ ಆಗ್ತಾ ಇರೋದಲ್ಲಿ ಗೊಟಗನಾಪುರದ ಹತ್ರ. ಗೊಟಗನಾಪುರದ ಹತ್ರ ಫಿಲ್ಟರ್ ಮಾಡಿ ತಿರುಗಿ ರಿವರ್ಸ್ ನಮ್ಗೆ ಕೊಡ್ತಾರೆ ನೀರ್ ಕುಡಿಯಕ್ಕೆ. ಅಲ್ಲ, ಇವಾಗ ಕೆಳಗಡೆಗೆ ಅರ್ಧ ಬಂದ್ಮೇಲೆ.
ಸುದ್ದಿಗೋಷ್ಠಿಯಲ್ಲಿ ಶಂಕರಾರೆಡ್ಡಿ, ರಾಜು, ಯರನಾಗಪ್ಪ, ಪ್ರಭು, ಬಂಡಪಲ್ಲಿ ಮೂರ್ತಿ, ಕೃಷ್ಣಮೂರ್ತಿ, ವಿಎಂಸಿ ಮಂಜುನಾಥ್, ಕೆಂಪುರಂಗಪ್ಪ, ನಾಗರಾಜು, ಗಂಗಾಧರಪ್ಪ ಮುಂತಾದವರು ಭಾಗವಹಿಸಿದ್ದರು.